ಮುಖ್ಯಮಂತ್ರಿಗಳು ಹಾಗೂ ಶಾಸಕರಾದ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರಿಗೆ ಅವರಿಗೆ ಬಹುಮಾನವನ್ನು ವಿತರಣೆ ಮಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ ವಿದ್ಯಾರ್ಥಿನಿಗೆ ಶುಭಾಶಯಗಳನ್ನು ಮತ್ತೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ತಾಂಡವಪುರ ಎಂ I T ಕಾಲೇಜಿನ ಕುಮಾರಿ ಮನುಶ್ರೀ ದ್ವಿತೀಯ ಬಹುಮಾನವನ್ನ ಪಡೆದಿದ್ದಾರೆ. ಅವರಿಗೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಹಾದೇವಪ್ಪನವರು ಗೌರವ ಸಮರ್ಪಣೆಯನ್ನು ಮಾಡುವುದರ ಮುಖಾಂತರ ದ್ವಿತೀಯ ಬಹುಮಾನವನ್ನ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ತೃತೀಯ ಬಹುಮಾನವನ್ನ ಮೈಸೂರು ಮಹಾರಾಣಿ ವಾಣಿಜ್ಯ ಕಾಲೇಜಿನ ಕುಮಾರಿ ಚೈತ್ರ ಎಚ್ ಆರ್ ಅವರು ತೃತೀಯ ಬಹುಮಾನವನ್ನು ಪಡೆದಿದ್ದಾರೆ. ಅವರಿಗೆ ಸಂಸದರಾದ ಸುನೀಲ್ ಬೋಸ್ರವರು ಹಾಗೂ ಶಾಸಕರಾದ ಯತೀಂದ್ರ ಸಿದ್ದರಾಮಯ್ಯವರು ಬಹುಮಾನ ವಿತರಣೆ ಮಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಹಾಗೆ ಸಮಾಧಾನಕರ ಬಹುಮಾನವನ್ನ ನಂಜನಗೂಡಿನ ಪ್ರಥಮ ದರ್ಜೆ ಕಾಲೇಜಿನ ಕುಮಾರಿ ಮಾದನಾಂಬಿಕರವರು ಪಡೆದಿದ್ದಾರೆ. ಅವರಿಗೆ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಸರ್ ಅವರು ಬಹುಮಾನ ವಿತರಣೆ ಮಾಡಬೇಕಂತ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದಂತ ವಿದ್ಯಾರ್ಥಿನಿಯರಿಗೆ ನಂಜನಗೂಡಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘಗಳ ಒಕ್ಕೂಟದ ವತಿಯಿಂದ ಶುಭಾಶಯಗಳನ್ನು ಕೋರ್ತಾ ಅವರ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಭಗವಾನ್ ಬುದ್ಧರು, ಜಗಜ್ಯೋತಿ ಬಸವಣ್ಣ, ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಜೈ ಭೀಮ್.
ಈಗ ಮಾನ್ಯ ಅಭಿಮಾನಿ ಬಳಗ ನಂಜನಗೂಡು ತಾಲೂಕು ರವರಿಂದ ಒಂದು ಬೃಹತ್ ಹೂವಿನ ಹಾರವನ್ನು ಹಾಕುವುದರ ಮೂಲಕ ಸನ್ಮಾನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಗಳಿಂದ ಆ ಒಂದು ಸನ್ಮಾನವನ್ನ ಪೂರೈಸೋಣ. ದಯವಿಟ್ಟು ಬೇಗ ಮುಗಿಸ್ಕೊಡ್ಬೇಕು, ದಯವಿಟ್ಟು ಬೇಗ ನೆರವೇರಿಸ್ಕೊಡ್ಬೇಕು, ಸಮಯದ ಅಭಾವ ಆಗ್ತಾ ಇದೆ.
ದಯವಿಟ್ಟು ಎಲ್ಲರೂ ಕೂಡ ಹಿಂದೆ ಹೋಗ್ಬೇಕು. ಸಿ ಎಂ ಸಾಹೇಬರು ಬಂದಾಗ ಹಿಂದೆ ಹೋಗ್ಬೇಕು ಅಂತ ಪೊಲೀಸ್ ಇಲಾಖೆ. ಭಾರತ ದೇಶದ ಅತ್ಯಂತ ಯಶಸ್ವಿ ನಾಯಕರಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತ್ಯೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾದಂತಹ ಶ್ರೀಯುತ ಎಚ್ ಸಿ ಮಹದೇವಪ್ಪ ಅವರಿಗೆ ಹಾಗೂ ನಂಜನಗೂಡಿನ ಶಾಸಕರಾದಂತಹ ಶ್ರೀಯುತ ಅನಿಲ್ ಚಿಕ್ಕಮಾದುರವರಿಗೆ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಅಧಿಕೃತ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಶ್ರಮ ಇದೆ. ಈ ವೇದಿಕೆ ಮುಖಾಂತರ ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ.
ಈ ವೇದಿಕೆ ಮುಖಾಂತರ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ತೋರಿಸ್ತಿದ್ಯಾ? ಅಣ್ಣ, ನಂದೇ ಕಟ್ ಮಾಡ, ನಂದೇ ಕಟ್ ಮಾಡ, ಕಟ್ ಮಾಡ.
ಒಂದು ಮ್ಯೂಸಿಕ್ ಕೊಡಿ, ಲೈಟ್ ಮ್ಯೂಸಿಕ್, ಲೈಟ್ ಮ್ಯೂಸಿಕ್
ಮೆರವಣಿಗೆ ಚೆನ್ನಾಗೇ ಬರ್ತಲ್ಲ ಅದು. ಅಣ್ಣ, ಸೆಂಟ್ರಿಂದ ಹೊಡೆಗೆ ಬಂದ್ಬಿಡ. ಅಣ್ಣ, ಸೆಂಟ್ರಿಂದ ಹೊಡೆಗೆ ಬರಲ್ಲ ಪಕ್ಕಣ, ಸೆಂಟ್ರಿಂದ ಹೊಡೆಗೆ ಬರಲ್ಲ.
ಈ ನಾಡಿನ ರಸ್ತೆಗಳ ರಾಜ ಮತ್ತೆ ಈ ತಾಲೂಕಿನ ಮಗನಾಗಿ ಜನಮನ್ನಣೆ ಗಳಿಸಿರ್ತಕ್ಕಂಥ.
ಹೋಗ್ ಬಿಡಮ್ಮ ಅಣ್ಣ. ಎಲ್ಲ ಸ್ಲೋ ಕ್ಲೋಸ್ ಕೊಡಕ್ ಹೋಗ್ತೀನಿ. ಆಯ್ತಾ?
ಆಡ್ಲಿಕ್ಕೆ ಕರೀತಾ ಇದ್ದೇನೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆಗಳ ಮೂಲಕ ನಾನು ಅವ್ರನ್ನ ವೇದಿಕೆಗೆ ಕರೀತಾ ಇದ್ದೇನೆ. ತಂದು ರೈತರು ಬೆಳೆದ ಹತ್ತಿಯ ಮೂಲಕ ದೀಪವನ್ನು ಬೆಳಗಿದರೆ ಜಗವು ಬೆಳಗುವುದು ನೋಡ ಎಂಬ ಸಂಕೇತವಾಗಿ ಕತ್ತಲಿನಿಂದ ಬೆಳಕಿನೆಡೆಗೆ, ಜ್ಞಾನದಿಂದ ಸುಜ್ಞಾನದೆಡೆಗೆ, ಗುಡಿಯಲ್ಲೂ ಗುಡಿಸಲಿನಲ್ಲೂ ಬೆಳಗುವ ದೀಪದ ಸಂಕೇತವಾದ ಇವನ್ಯಾರವ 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 ಎನಿಸದಿರಯ್ಯ, ಇವ ನಮ್ಮವ ಎನಿಸಯ್ಯ ಎಂಬ ಬಸವಣ್ಣನವರ ವಾಣಿಯೊಂದಿಗೆ ಕುಲ ಕುಲ ಕುಲವೆಂದು ಒಡೆದಾಡದಿರಿ ಎಂಬ ಕನಕದಾಸರ ಭಾವದಲ್ಲಿ ಜಾತಿ ಹೀನರ ಮನೆಯ ಜ್ಯೋತಿ ತಾಹೀನವೇ ಎಂಬ ಸರ್ವ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್. ಉದ್ಘಾಟನೆಯನ್ನು ಮಾಡಿ ಮತ್ತು ದೀಪವನ್ನು ಬೆಳಗಿ ಅಂಬೇಡ್ಕರ್ ಅವರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಿದಂತಹ ಗಣತಂತ್ರ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗೌರವಾನ್ವಿತ ಗಣ್ಯರು, ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯ ತಾಲೂಕಿನಿಂದ ಬಂದಿರುವಂತಹ ಎಲ್ಲ ನಮ್ಮ ಬಂಧುಗಳು, ಎಲ್ಲ ಹಿರಿಯರು, ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಎಲ್ಲ ನಮ್ಮ ಯುವಕ ಮಿತ್ರರು, ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ನಾವೆಲ್ಲರೂ ಆಚರಣೆಯನ್ನ ಮಾಡಬೇಕು ಅಂತ ವ್ಯಕ್ತಪಡಿಸಿದ್ರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ ಬಾಬಾ ಸಾಹೇಬರಿಗೆ ಗೌರವ ಸಮರ್ಪಣೆಯನ್ನ ಮಾಡಬೇಕು. ಬಾಬಾ ಸಾಹೇಬರ ಜಯಂತ್ಯೋತ್ಸವದಲ್ಲಿ ತಾವೆಲ್ಲರೂ ಕೂಡ ಒಂದು ಚಿಂತನೆಯನ್ನ ಮಾಡಿದ್ರಿ. ನಾವು ಬರುವಂತಹ ಮಾರ್ಗ, ಮೆರವಣಿಗೆ ಹಾದಿ ಹೋಗುವಂತಹ ಮಾರ್ಗ, ಅರಿವನ್ನ ಮೂಡಿಸುವಂತ ಕೆಲಸವನ್ನ ನಾವು ನೀವು ಎಲ್ಲರೂ ಸೇರಿ ಮಾಡಿದ್ದೇವೆ. ಇದಕ್ಕೂ ನಿಜಕ್ಕೂ ಕೂಡ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸುಮಾರು ಹತ್ತು ಗಂಟೆಗೆ ತಾವೆಲ್ಲರೂ ಕೂಡ ನಂಜನಗೂಡಿಗೆ ಬಂದಿರೋಂಥದ್ದು. ಈಗ ಸಮಯ ಆರು ಗಂಟೆ ಆಗ್ತಿದೆ. ನಿಜಕ್ಕೂ
ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ, ಹಿಂದೆ ಬಂದರೆ ಒದೆಯದ, ಮುಂದೆ ಬಂದರೆ ಹಾಯದ ವಿನಯ ವಿನಮ್ರ
ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದರು ಆದಂತಹ ಸುನಿಲ್ ಬೋಸ್ ಅವರಿದ್ದಾರೆ. ಅದೇ ರೀತಿ ಬಾಬಾ ಸಾಹೇಬರ ನೂರ ಮೂವತ್ತ್ ಮೂರನೇ ಜನ್ಮ ದಿನೋತ್ಸವವನ್ನ ನಾವೆಲ್ಲರೂ ಸೇರಿ ಆಚರಣೆ.
ಇದ್ದಾರೆ ಅಂತ ನನಗೆ ಅನ್ಸುತ್ತೆ. ಚಾಮರಾಜನಗರದಲ್ಲಿ ನೂರ ಇಪ್ಪತ್ತ ಮೂರು ವರ್ಷಗಳ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಸ್ಕೂಲ್ ಆಫ್ ಎಕಾನಮಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.